ಹಾಯ್ ಹಾಯ್ ಹೇಳು, ಹಾಯ್ ಹಾಯ್ ಹೇಳು, ಫ್ರೆಂಡ್ಸಿಗೆ ಹಾಯ್ ಹೇಳು. ಹಾಯ್ ಮಾಡು ಶ್ರೇಣಿ, ಹಾಯ್ ಹಾಯ್ ಮಾಡು. ನೋಡಿ ಅವಳು ಆಟ ಆಡು. ಎಲ್ಲ ಬಟ್ಟೆ ಎಲ್ಲ ಕೆಳಗೆ ಏನು ಇರಬಾರ್ದು ಅವಳು ಹೋಗುವಲ್ಲಿ. ನೋಡಿ ಆಟ ಆಡ್ತಿದ್ದಾಳೆ. ನನ್ನ ತಲೆಬುರುಡೆ ನನ್ನ ಅಮ್ಮ, ಸೊಂಟಕ್ಕೆ ಕೈ ಇಲ್ಲೇನಿದೆ, ಇದು ನನ್ನ ಕಣ್ಗೂಡು ನನ್ನ ಅಮ್ಮ, ಇದು ನನ್ನ ಕಣ್ಗೂಡು ನನ್ನ ಅಮ್ಮ, ಸೊಂಟಕ್ಕೆ ಕೈ ಇಲ್ಲೇನಿದೆ, ಇದು ನನ್ನ ಎದೆಗೂಡು ನನ್ನ ಅಮ್ಮ, ಇದು ನನ್ನ ಎದೆಗೂಡು ನನ್ನ ಅಮ್ಮ, ಸೊಂಟಕ್ಕೆ ಕೈ ಇಲ್ಲೇನಿದೆ, ಇದು ನನ್ನ ಡೊಳ್ಳೊಟ್ಟೆ ನನ್ನ ಅಮ್ಮ, ಇದು ನನ್ನ ಡೊಳ್ಳೊಟ್ಟೆ ನನ್ನ ಅಮ್ಮ. ಹೇಗಾಯ್ತು ಫ್ರೆಂಡ್ಸ್ ಇವಳ ಡ್ಯಾನ್ಸ್? ಚೆನ್ನಾಗಿತ್ತಾ? ಲೈಕ್ ಮಾಡಿ, ಈಗ ಮಾಡು, ಈಗ ಮಾಡು, ಲೈಕ್ ಮಾಡಿ ಅಂತ ಹೇಳು. ಲೈಕ್ ಮಾಡಿ ನನ್ನ ಡ್ಯಾನ್ಸಿಗೆ ಲೈಕ್ ಮಾಡಿ. ಒಂದು ಕಿಸ್ ಕೊಡು, ಕಿಸ್ ಕೊಡು ನಂಗೆ. ಅಬ್ಬಾ, ಅಯ್ಯೋ ನೋಡಿ ಇವಳದ್ದು ಆಟ ನೋಡಿ, ಆಟ ನೋಡಿ, ಎಲ್ಲ ಕೂದಲೆಲ್ಲ ಬಿಚ್ಚಿ ಬಿಡ್ತಾಳೆ. ಶ್ರೀನಿ ಹಾಯ್ ಮಾಡು, ಹಾಯ್ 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 ಹಾಯ್. ಅಲ್ಲೇ ಅಲ್ಲೇ ಹಾಯ್ ಪಲ್ಲೆ. ನೋಡಿ ಇವತ್ತು ಅವಳದ್ದು ಆಟ ನೋಡಿ. ಅಯ್ಯೋ, ಮಗಳ ಜೊತೆ vlog ಮಾಡೋಣ ಅಂತ ಅಂದ್ಕೊಂಡೆ, ಈಗ ನೋಡಿ ಮಗಳು vlog ಮಾಡ್ಲಿಕ್ಕೆ ಬಿಡಲ್ಲ. ಅಯ್ಯೋ ಎಲ್ಲ ಫೈಟಿಂಗ್ ಮಾಡ್ತೀರ ನನ್ನ ಜೊತೆ. ಫೈಟಿಂಗ್ ರಾಣಿ ಶ್ರೀನಿಕಾ, ಶ್ರೀನಿಕಾನೊಟ್ಟಿಗೆ ಫೈಟಿಂಗ್, ತಾಯಿ ಮಗಳ ಫೈಟಿಂಗ್ ಈಗ ನೋಡಿ. Stop stop. Hi ಹೇಳು, ಹಾಯ್ ಹೇಳು, ಹಾಯ್ ಮಾಡು. ಸ್ಟ್ಯಾಂಡ್ ಅಪ್ ಮಾಡು, stand up. Very good, very good. Hi ಹೇಳು, ಹಾಯ್ ಹಾಯ್ ಮಾಡು, ಇಲ್ಲಿ ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಒಂದು ಒಂದು ಹೇಳು, ಒಂದು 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 ಮಾಡು, ಒಂದು ಹೇಳು ಶ್ರೀನಿ, ಒಂದು.
ಸೊಂಟಕ್ಕೆ ಕೈ ಇಡು, ಸೊಂಟಕ್ಕೆ ಕೈ ಇಲ್ಲೇನಿದೆ, ಇದು ನನ್ನ ತಲೆಬುರುಡೆ ನನ್ನ ಅಮ್ಮ, ಇದು ನನ್ನ ತಲೆಬುರುಡೆ ನನ್ನ ಅಮ್ಮ. ಸೊಂಟಕ್ಕೆ ಕೈ ಡ್ಯಾನ್ಸ್ ಮಾಡು. ಸೊಂಟಕ್ಕೆ ಕೈ ಇಲ್ಲೇನಿದೆ, ಇದು ನನ್ನ ಕಣ್ಗೂಡು ನನ್ನ ಅಮ್ಮ, ಇದು ನನ್ನ ಕಣ್ಗೂಡು ನನ್ನ ಅಮ್ಮ. ಇವಳಿಗೆ ಇಲ್ಲಿ ಆಟ ಆಡೋದಂದ್ರೆ ಇಷ್ಟ.